ಪೆಟ್ಟಿಗೆಯಿಂದ ಹೊರಬಂದ ಇಂದಿನ ಕಥೆಯ ಹೆಸರು ಪುಸ್ತಕಗಳೊಂದಿಗೆ ಮಾತು. ಬನ್ನಿ ಕಥೆಯನ್ನು ಪ್ರಾರಂಭಿಸೋಣ. ಚಂದು, ಚಾರು, ಚಿರು ಮತ್ತು ಚಂದನ ಇಡೀ ದಿನ ಹಳೆಯ ವಸ್ತುಗಳನ್ನು ಸಂಗ್ರಹಿಸುತ್ತಾರೆ. ಅವರು ಆಟ ಕೂಡ ಆಡುತ್ತಿರಲಿಲ್ಲ ಮತ್ತು ಓದಲು ಹೋಗುತ್ತಿರಲಿಲ್ಲ. ಆಯಾಸವಾದಾಗ ರಸ್ತೆಯ ಬದಿಯಲ್ಲಿ ಕುಳಿತುಕೊಳ್ಳುತ್ತಿದ್ದರು. ಅಕ್ಕ ಪ್ರತಿದಿನ ಅವರನ್ನು ನೋಡುತ್ತಿದ್ದಳು. ಏನೋ ಯೋಚಿಸಿ ಹೊರಟು ಹೋಗುತ್ತಿದ್ದಳು. ಒಂದು ದಿನ ಅಕ್ಕ ಅಲ್ಲೇ ಇದ್ದಳು. ಒಂದು ಬಾಕ್ಸ್ನಿಂದ ಪುಸ್ತಕಗಳನ್ನು ತೆಗೆದಳು. ನೆಲದ ಮೇಲೆ ಎಲ್ಲ ಪುಸ್ತಕಗಳನ್ನು ಹರಡಿದಳು. ನಂತರ ಒಂದು ಪುಸ್ತಕವನ್ನು ತೆಗೆದು ಓದಲು ತೊಡಗಿದಳು. ಚಂದು ಪುಸ್ತಕದಲ್ಲಿ ಇಣುಕಿ ನೋಡಿದ. ವಾವ್, ಅದರಲ್ಲಿ ಸುಂದರ ಚಿತ್ರಗಳನ್ನು ಬಿಡಿಸಲಾಗಿದೆ. ಚಾರು, ಚಿರು ಮತ್ತು ಚಂದನ ಕೂಡ ಪುಸ್ತಕಗಳನ್ನು ತೆಗೆದುಕೊಂಡರು. ಅವರು ಸಹ ಪುಸ್ತಕಗಳೊಂದಿಗೆ ಮಾತನಾಡಲು ಪ್ರಾರಂಭಿಸಿದರು. ಪುಸ್ತಕಗಳೊಂದಿಗೆ ಮಾತನಾಡುವ ಅಭ್ಯಾಸ ಬೆಳೆಯುತ್ತಲೇ ಹೋಯಿತು. ನಾಲ್ಕು ಮಕ್ಕಳು ಓದುವ ಜೊತೆಗೆ ಆಟವಾಡುವುದನ್ನು ಕೂಡ ಪ್ರಾರಂಭಿಸಿದರು. ಮಕ್ಕಳೇ, ಕತೆ ಹೇಗಿತ್ತು? ನಿಮಗೆ ಇಷ್ಟವಾಯಿತೇ? ಇಂತಹ ಇನ್ನಷ್ಟು ಆಸಕ್ತಿದಾಯಕ ಕತೆಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ಕಾರ. ಇಂತಹ ಆಸಕ್ತಿದಾಯಕ ಕತೆಗಳನ್ನು ಕೇಳಲು ಈ ಕ್ಯೂ ಆರ್ ಕೋಡ್ ಅನ್ನು ಸ್ಕ್ಯಾನ್ ಮಾಡಿ.